ಮತ್ತು ಸ್ಪಷ್ಟತೆಯನ್ನು ಕಾಯ್ದುಕೊಂಡು ಎನ್ಎಂಎಂಎಸ್ ಪರೀಕ್ಷಾ ಸರಣಿಯ ಇತಿಹಾಸ ಭಾಗ 3ನ್ನು ಇಲ್ಲಿ ನೀಡಲಾಗಿದೆ. ಎನ್ಎಂಎಂಎಸ್ ಪರೀಕ್ಷಾ ಸರಣಿ ಇತಿಹಾಸ ಭಾಗ 3, 60 ಪ್ರಶ್ನೋತ್ತರಗಳು. ಈ ಭಾಗದಲ್ಲಿ ಭಾರತದ ಇತಿಹಾಸದ ಪ್ರಮುಖ ಘಟ್ಟಗಳಾದ ಪ್ರಾಚೀನ, ಮಧ್ಯಕಾಲೀನ ಮತ್ತು ಆಧುನಿಕ ಯುಗಗಳಿಗೆ ಸಂಬಂಧಿಸಿದ 60 ಪ್ರಶ್ನೆಗಳನ್ನು ಸುಲಭವಾಗಿ ಅರ್ಥವಾಗುವಂತೆ ವಿವರಿಸಲಾಗಿದೆ. ವಿಭಾಗ 1, ಪ್ರಾಚೀನ ಭಾರತದ ಇತಿಹಾಸ, ಏನ್ಷಿಯಂಟ್ ಇಂಡಿಯನ್ ಹಿಸ್ಟ್ರಿ, 10 ಪ್ರಶ್ನೆಗಳು. 1 ಪ್ರಶ್ನೆ, ಮೊಹೆಂಜೊದಾರೋ ಮತ್ತು ಹರಪ್ಪಾದ ಪ್ರಮುಖ ಲಕ್ಷಣವಾಗಿದ್ದ ನಿರ್ಮಾಣ ಯಾವುದು? ಉತ್ತರ, ಯೋಜನಾಬದ್ಧ ನಗರ ಮತ್ತು ಬೃಹತ್ ಸ್ನಾನಗೃಹ. ವಿವರಣೆ: ಸಿಂಧೂ ಬಯಲಿನ ನಾಗರಿಕತೆಯು ಅತ್ಯಂತ ಸುಸಂಘಟಿತ ಮತ್ತು ಯೋಜನಾಬದ್ಧವಾದ ನಗರ ರಚನೆಗೆ ಹಾಗೂ ವಿಶಾಲವಾದ ಸ್ನಾನದ ಕೊಳಗಳಿಗೆ, ಗ್ರೇಟ್ ಬಾತ್, ಹೆಸರುವಾಸಿಯಾಗಿತ್ತು. 2 ಪ್ರಶ್ನೆ, ವೇದಗಳ ಕಾಲದ ಪ್ರಮುಖ ಸಂಪತ್ತು, ವೆಲ್ತ್ ಎಂದು ಯಾವುದನ್ನು ಪರಿಗಣಿಸಲಾಗುತ್ತಿತ್ತು? ಉತ್ತರ, ಗೋವುಗಳು, ಕ್ಯಾಟಲ್. ವಿವರಣೆ: ಋಗ್ವೇದ ಕಾಲದಲ್ಲಿ ಗೋವುಗಳು ಪ್ರಮುಖ ಆಸ್ತಿಯಾಗಿದ್ದವು ಮತ್ತು ಆರ್ಥಿಕ ಸ್ಥಾನಮಾನವನ್ನು ನಿರ್ಧರಿಸುತ್ತಿದ್ದವು. ಗೋವುಗಳಿಗಾಗಿ ಯುದ್ಧಗಳು ಸಹ ನಡೆಯುತ್ತಿದ್ದವು. 3 ಪ್ರಶ್ನೆ, ಸತ್ಯಮೇವ ಜಯತೆ, ಸತ್ಯವೇ ಗೆಲ್ಲುತ್ತದೆ ಎಂಬ ವಾಕ್ಯವನ್ನು ಯಾವ ಉಪನಿಷತ್ತಿನಿಂದ ತೆಗೆದುಕೊಳ್ಳಲಾಗಿದೆ? ಉತ್ತರ, ಮುಂಡಕೋಪನಿಷತ್ತು. ವಿವರಣೆ: ಇದು ಭಾರತದ ರಾಷ್ಟ್ರೀಯ ಚಿಹ್ನೆಯ ಕೆಳಭಾಗದಲ್ಲಿ ಕೆತ್ತಲ್ಪಟ್ಟಿರುವ ಘೋಷವಾಕ್ಯವಾಗಿದ್ದು, ಭಾರತೀಯ ತತ್ವಜ್ಞಾನದ ಮೂಲವನ್ನು ಸೂಚಿಸುತ್ತದೆ. 4 ಪ್ರಶ್ನೆ, ಜೈನ ಧರ್ಮದ ಪ್ರಥಮ ತೀರ್ಥಂಕರರು ಯಾರು? ಉತ್ತರ, ವೃಷಭನಾಥ. ವಿವರಣೆ: ಮಹಾವೀರರು ವರ್ಧಮಾನ 24ನೇ ಮತ್ತು ಕೊನೆಯ ತೀರ್ಥಂಕರರಾಗಿದ್ದರೆ, ವೃಷಭನಾಥರು ಜೈನ ಧರ್ಮದ ಮೂಲ ಸ್ಥಾಪಕರು ಮತ್ತು ಮೊದಲ ತೀರ್ಥಂಕರರಾಗಿದ್ದಾರೆ. 5 ಪ್ರಶ್ನೆ, ಬುದ್ಧನು ತನ್ನ ಮೊದಲ ಧರ್ಮೋಪದೇಶವನ್ನು, ಫಸ್ಟ್ ಸರ್ಮನ್, ಎಲ್ಲಿ ನೀಡಿದನು? ಉತ್ತರ, ಸಾರನಾಥ. ವಿವರಣೆ: ಈ ಘಟನೆಯನ್ನು ಧರ್ಮಚಕ್ರ ಪ್ರವರ್ತನ ಎಂದು ಕರೆಯಲಾಗುತ್ತದೆ. ಇದರ ನಂತರ ಬೌದ್ಧ ಧರ್ಮದ ಪ್ರಚಾರ ಪ್ರಾರಂಭವಾಯಿತು. 6 ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯನ ಪ್ರಧಾನಮಂತ್ರಿ ಯಾರು? ಉತ್ತರ, ಕೌಟಿಲ್ಯ, ಚಾಣಕ್ಯ. ವಿವರಣೆ: ಚಾಣಕ್ಯನು ಅರ್ಥಶಾಸ್ತ್ರ ಎಂಬ ಪ್ರಸಿದ್ಧ ಕೃತಿಯನ್ನು ರಚಿಸಿದನು. ಇವರ ಮಾರ್ಗದರ್ಶನದಲ್ಲಿ ಚಂದ್ರಗುಪ್ತ ಮೌರ್ಯನು ಮಗಧ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. 7 ಪ್ರಶ್ನೆ, ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ ನೀಡುವ ಅಶೋಕನ ಶಾಸನಗಳನ್ನು ಓದಲು ಮೊದಲು ಯಶಸ್ವಿಯಾದವರು ಯಾರು? ಉತ್ತರ, ಜೇಮ್ಸ್ ಪ್ರಿನ್ಸೆಪ್. ವಿವರಣೆ: ಬ್ರಿಟಿಷ್ ಪುರಾತತ್ವ ಶಾಸ್ತ್ರಜ್ಞನಾದ ಜೇಮ್ಸ್ ಪ್ರಿನ್ಸೆಪ್ ಅಶೋಕನ ಶಾಸನಗಳಲ್ಲಿ ಬಳಸಲಾದ ಬ್ರಾಹ್ಮಿ ಲಿಪಿಯನ್ನು 1837ರಲ್ಲಿ ಮೊದಲು ಓದಲು ಯಶಸ್ವಿಯಾದನು. 8 ಪ್ರಶ್ನೆ, ಭಾರತದ ಸುವರ್ಣಯುಗ ಎಂದು ಯಾವ ರಾಜವಂಶದ ಆಳ್ವಿಕೆಯನ್ನು ಕರೆಯಲಾಗುತ್ತದೆ? ಉತ್ತರ, ಗುಪ್ತವಂಶ. ವಿವರಣೆ: ಗುಪ್ತರ ಕಾಲದಲ್ಲಿ ಕಲೆ, ವಿಜ್ಞಾನ, ಸಾಹಿತ್ಯ ಮತ್ತು ಗಣಿತ ಕ್ಷೇತ್ರಗಳಲ್ಲಿ ಅಪಾರ ಪ್ರಗತಿ ಕಂಡುಬಂದಿದ್ದರಿಂದ ಈ ಯುಗವನ್ನು ಸುವರ್ಣಯುಗ ಎನ್ನುತ್ತಾರೆ.
9 ಪ್ರಶ್ನೆ, ಹರ್ಷವರ್ಧನನ ಆಸ್ಥಾನಕ್ಕೆ ಭೇಟಿ ನೀಡಿದ ಪ್ರಸಿದ್ಧ ಚೀನಾ ಪ್ರವಾಸಿಗ ಯಾರು? ಉತ್ತರ, ಹುಯೆನ್ ಸಾಂಗ್. ವಿವರಣೆ: ಈ ಪ್ರವಾಸಿಗನು ಸಿಯು ಕಿ ಎಂಬ ಕೃತಿಯಲ್ಲಿ ಹರ್ಷವರ್ಧನನ ಕಾಲದ ಸಾಮಾಜಿಕ, ಆರ್ಥಿಕ ಮತ್ತು ಧಾರ್ಮಿಕ ಸ್ಥಿತಿಗತಿಗಳನ್ನು ವಿವರಿಸಿದ್ದಾನೆ. 10 ಪ್ರಶ್ನೆ, ಐಹೊಳೆ ಶಾಸನವನ್ನು ಬರೆಯಿಸಿದವರು ಯಾರು ಮತ್ತು ಇದು ಯಾರಿಗೆ ಸಂಬಂಧಿಸಿದೆ? ಉತ್ತರ, ರವಿಕೀರ್ತಿ. ಇಮ್ಮಡಿ ಪುಲಕೇಶಿ, ಬಾದಾಮಿ ಚಾಲುಕ್ಯ. ವಿವರಣೆ: ರವಿಕೀರ್ತಿ ಎಂಬುವವರು ಬರೆದ ಈ ಶಾಸನವು ಬಾದಾಮಿ ಚಾಲುಕ್ಯರ ಪ್ರಮುಖ ದೊರೆ ಇಮ್ಮಡಿ ಪುಲಕೇಶಿಯ ಸಾಧನೆಗಳನ್ನು ವಿವರಿಸುತ್ತದೆ. ವಿಭಾಗ 2, ಮಧ್ಯಕಾಲೀನ ಭಾರತದ ಇತಿಹಾಸ, ಡೆಲ್ಲಿ ಸುಲ್ತಾನರು ಮತ್ತು ವಿಜಯನಗರ, ಮೆಡಿವಲ್ ಹಿಸ್ಟ್ರಿ 10 ಪ್ರಶ್ನೆಗಳು. 11 ಪ್ರಶ್ನೆ, ಡೆಲ್ಲಿ ಸುಲ್ತಾನರ ಆಳ್ವಿಕೆಯನ್ನು ಪ್ರಾರಂಭಿಸಿದ ರಾಜವಂಶ ಯಾವುದು? ಉತ್ತರ, ಗುಲಾಮಿ ಸಂತತಿ, ಮಮ್ಲುಕ್ ಡೈನಾಸ್ಟಿ. ವಿವರಣೆ: ಮೊಹಮ್ಮದ್ ಘೋರಿಯ ಗುಲಾಮನಾಗಿದ್ದ ಕುತುಬ್ ಉದ್ದೀನ್ ಐಬಕ್ 1206ರಲ್ಲಿ ಈ ಸಂತತಿಯನ್ನು ಸ್ಥಾಪಿಸಿ ಡೆಲ್ಲಿ ಸುಲ್ತಾನರ ಆಳ್ವಿಕೆಗೆ ಅಡಿಪಾಯ ಹಾಕಿದನು. 12 ಪ್ರಶ್ನೆ, ಕುತುಬ್ ಮಿನಾರ್ ನಿರ್ಮಾಣ ಕಾರ್ಯವನ್ನು ಪ್ರಾರಂಭಿಸಿದವರು ಮತ್ತು ಪೂರ್ಣಗೊಳಿಸಿದವರು ಯಾರು? ಉತ್ತರ, ಪ್ರಾರಂಭ ಕುತುಬ್ ಉದ್ದೀನ್ ಐಬಕ್, ಪೂರ್ಣಗೊಳಿಸಿದವರು ಇಲ್ತಮಶ್. ವಿವರಣೆ: ಕುತುಬ್ ಐಬಕ್ ಎರಡು ಅಂತಸ್ತುಗಳನ್ನು ನಿರ್ಮಿಸಿದನು. ಆತನ ಅಳಿಯ ಮತ್ತು ಉತ್ತರಾಧಿಕಾರಿಯಾದ ಇಲ್ತಮಶ್ ಉಳಿದ ಅಂತಸ್ತುಗಳನ್ನು ಪೂರ್ಣಗೊಳಿಸಿದನು. 13 ಪ್ರಶ್ನೆ, ಡೆಲ್ಲಿ ಸಿಂಹಾಸನವನ್ನೇರಿದ ಏಕೈಕ ಮಹಿಳಾ ಸುಲ್ತಾನೆ ಯಾರು? ಉತ್ತರ, ರಜಿಯಾ ಸುಲ್ತಾನ. ವಿವರಣೆ: ಇಲ್ತಮಶನ ಮಗಳಾದ ರಜಿಯಾ 1236ರಿಂದ 1240ರವರೆಗೆ ಆಳ್ವಿಕೆ ನಡೆಸಿದಳು. ಇವಳು ಮಧ್ಯಕಾಲೀನ ಇತಿಹಾಸದ ಪ್ರಮುಖ ಮಹಿಳಾ ಆಡಳಿತಗಾರ್ತಿ. 14 ಪ್ರಶ್ನೆ, ಅಲಾವುದ್ದೀನ್ ಖಿಲ್ಜಿಯು ತನ್ನ ಸೈನ್ಯಕ್ಕೆ ಜಾರಿಗೆ ತಂದ ಪ್ರಮುಖ ಆರ್ಥಿಕ ಸುಧಾರಣೆ ಯಾವುದು? ಉತ್ತರ, ಮಾರುಕಟ್ಟೆ ಸುಧಾರಣೆ ಮತ್ತು ಬೆಲೆ ನಿಯಂತ್ರಣ. ವಿವರಣೆ: ಖಿಲ್ಜಿಯು ತನ್ನ ದೊಡ್ಡ ಸೈನ್ಯವನ್ನು ಕಡಿಮೆ ಸಂಬಳದಲ್ಲಿ ನಿರ್ವಹಿಸಲು ಆಹಾರ ವಸ್ತುಗಳು ಮತ್ತು ಅಗತ್ಯ ವಸ್ತುಗಳ ಬೆಲೆಗಳನ್ನು ಕಟ್ಟುನಿಟ್ಟಾಗಿ ನಿಯಂತ್ರಿಸಿದನು. 15 ಪ್ರಶ್ನೆ, ತನ್ನ ರಾಜಧಾನಿಯನ್ನು ಡೆಲ್ಲಿಯಿಂದ ದೇವಗಿರಿ, ದೌಲತಾಬಾದ್ಗೆ ವರ್ಗಾಯಿಸಲು ಪ್ರಯತ್ನಿಸಿದ ಸುಲ್ತಾನ ಯಾರು? ಉತ್ತರ, ಮೊಹಮ್ಮದ್ ಬಿನ್ ತುಘಲಕ್. ವಿವರಣೆ: ಈ ನಿರ್ಧಾರವು ಅವನ ಆಳ್ವಿಕೆಯ ವಿಫಲ ಯೋಜನೆಗಳಲ್ಲಿ ಒಂದಾಗಿದೆ. ಇವನನ್ನು ಬುದ್ಧಿವಂತ ಮೂರ್ಖ ಎಂದು ಕರೆಯಲಾಗುತ್ತದೆ. 16 ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರು ಯಾರು? ಉತ್ತರ, ಹಕ್ಕ ಮತ್ತು ಬುಕ್ಕ, ಹರಿಹರ ಮತ್ತು ಬುಕ್ಕರಾಯ. ವಿವರಣೆ: 1336ರಲ್ಲಿ ತುಂಗಭದ್ರಾ ನದಿಯ ದಡದಲ್ಲಿ ಹಕ್ಕ ಮತ್ತು ಬುಕ್ಕ ಇಬ್ಬರು ಸಹೋದರರು ಈ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. 17 ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ದೊರೆ ಯಾರು? ಉತ್ತರ, ಶ್ರೀಕೃಷ್ಣದೇವರಾಯ. ವಿವರಣೆ: ಇವರು ತುಳುವ ಸಂತತಿಗೆ ಸೇರಿದವರು. ಇವರ ಕಾಲದಲ್ಲಿ ಕಲೆ, ಸಾಹಿತ್ಯ ಮತ್ತು ವಾಸ್ತುಶಿಲ್ಪವು ಉತ್ತುಂಗಕ್ಕೇರಿತು. ಆಂಧ್ರಭೋಜ ಎಂಬ ಬಿರುದನ್ನು ಪಡೆದಿದ್ದರು.
18 ಪ್ರಶ್ನೆ, ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಉತ್ತರ, ಹಂಪಿ. ವಿವರಣೆ: ಪ್ರಸ್ತುತ ಕರ್ನಾಟಕದಲ್ಲಿರುವ ಹಂಪಿಯು ವಿರೂಪಾಕ್ಷ ದೇವಸ್ಥಾನ ಮತ್ತು ಇತರ ಸುಂದರ ಸ್ಮಾರಕಗಳಿಗೆ ಪ್ರಸಿದ್ಧವಾಗಿದೆ. 19 ಪ್ರಶ್ನೆ, ತಾಳಿಕೋಟೆ ಕದನ 1565 ಯಾರ ನಡುವೆ ನಡೆಯಿತು ಮತ್ತು ಅದರ ಪರಿಣಾಮವೇನು? ಉತ್ತರ, ವಿಜಯನಗರ ಸಾಮ್ರಾಜ್ಯ ಮತ್ತು ದಖನ್ ಸುಲ್ತಾನರು. ವಿವರಣೆ: ಈ ಕದನದಲ್ಲಿ ವಿಜಯನಗರ ಸಾಮ್ರಾಜ್ಯವು ಸೋಲಪ್ಪಿದ್ದರಿಂದ ಸಾಮ್ರಾಜ್ಯದ ವೈಭವ ಕುಸಿಯಿತು ಮತ್ತು ಹಂಪಿಯನ್ನು ವಿನಾಶಕ್ಕೆ ಒಳಪಡಿಸಲಾಯಿತು. 20 ಪ್ರಶ್ನೆ, ವಿಜಯನಗರಕ್ಕೆ ಭೇಟಿ ನೀಡಿದ ವಿದೇಶಿ ಪ್ರವಾಸಿಗರಾದ ಅಬ್ದುರ್ ರಜಾಕ್ ಮತ್ತು ನಿಕೋಲೋ ಕೋಂಟಿ ಯಾವ ದೇಶದವರು? ಉತ್ತರ, Abdur Razzaq Persia, Niccolo Conti Italy. ವಿವರಣೆ: ಇವರ ವರದಿಗಳು ವಿಜಯನಗರ ಸಾಮ್ರಾಜ್ಯದ ಆಡಳಿತ ಮತ್ತು ವೈಭವದ ಬಗ್ಗೆ ಅಮೂಲ್ಯ ಮಾಹಿತಿಯನ್ನು ನೀಡುತ್ತವೆ. ವಿಭಾಗ 3, ಮಧ್ಯಕಾಲೀನ ಭಾರತದ ಇತಿಹಾಸ, ಮೊಘಲರು ಮತ್ತು ಮರಾಠರು, ಮೆಡಿವಲ್ ಹಿಸ್ಟ್ರಿ 10 ಪ್ರಶ್ನೆಗಳು. 21 ಪ್ರಶ್ನೆ, ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದವರು ಯಾರು ಮತ್ತು ಯಾವ ಕದನದ ಮೂಲಕ? ಉತ್ತರ, ಬಾಬರ್. ಒಂದನೇ ಪಾಣಿಪತ್ ಕದನ 1526. ವಿವರಣೆ: 1526ರಲ್ಲಿ ಡೆಲ್ಲಿ ಸುಲ್ತಾನ ಇಬ್ರಾಹಿಂ ಲೋಧಿಯನ್ನು ಸೋಲಿಸುವ ಮೂಲಕ ಬಾಬರ್ ಭಾರತದಲ್ಲಿ ಮೊಘಲ್ ಸಾಮ್ರಾಜ್ಯವನ್ನು ಸ್ಥಾಪಿಸಿದನು. 22 ಪ್ರಶ್ನೆ, ಅಕ್ಬರ್ ಜಾರಿಗೆ ತಂದ ಹೊಸ ಧರ್ಮದ ಹೆಸರೇನು? ಉತ್ತರ, ದೀನ್ ಇ ಇಲಾಹಿ. ವಿವರಣೆ: 1582ರಲ್ಲಿ ಅಕ್ಬರ್ ಈ ಏಕದೇವತಾವಾದಿ ಧರ್ಮವನ್ನು ಜಾರಿಗೆ ತಂದನು. ಇದು ಹಿಂದೂ, ಇಸ್ಲಾಂ ಮತ್ತು ಇತರ ಧರ್ಮಗಳ ಉತ್ತಮ ಅಂಶಗಳನ್ನು ಒಳಗೊಂಡಿತ್ತು. 23 ಪ್ರಶ್ನೆ, ಅಕ್ಬರನ ಆಸ್ಥಾನದ ಪ್ರಸಿದ್ಧ ಮಂತ್ರಿ ಮತ್ತು ಇತಿಹಾಸಕಾರ ಯಾರು? ಉತ್ತರ, ಅಬುಲ್ ಫಜಲ್. ವಿವರಣೆ: ಇವರು ಐನ್ ಇ ಅಕ್ಬರಿ ಮತ್ತು ಅಕ್ಬರ್ನಾಮಾ ಕೃತಿಗಳ ಲೇಖಕರಾಗಿದ್ದಾರೆ. ಇವರು ಅಕ್ಬರನ ನವರತ್ನಗಳಲ್ಲಿ ಒಬ್ಬರು. 24 ಪ್ರಶ್ನೆ, ಮೊಘಲರ ಕಾಲದ ವಾಸ್ತುಶಿಲ್ಪದ ಉತ್ತುಂಗ ಎಂದು ಯಾರ ಆಳ್ವಿಕೆಯನ್ನು ಕರೆಯಲಾಗುತ್ತದೆ? ಉತ್ತರ, ಶಾಜಹಾನ್. ವಿವರಣೆ: ಇವರು ತಾಜ್ ಮಹಲ್, ಡೆಲ್ಲಿಯ ಕೆಂಪುಕೋಟೆ ಮತ್ತು ಜಾಮಿಯಾ ಮಸೀದಿಯಂತಹ ಪ್ರಸಿದ್ಧ ಕಟ್ಟಡಗಳನ್ನು ನಿರ್ಮಿಸಿದನು. 25 ಪ್ರಶ್ನೆ, ಔರಂಗಜೇಬನು ಯಾವ ಹಿಂದೂ ವಿರೋಧಿ ತೆರಿಗೆಯನ್ನು ಮರುಜಾರಿಗೊಳಿಸಿದನು? ಉತ್ತರ, ಜಿಜಿಯಾ ತೆರಿಗೆ. ವಿವರಣೆ: ಈ ಹಿಂದೂ ವಿರೋಧಿ ತೆರಿಗೆಯ ಮರುಜಾರಿಯು ಮೊಘಲ್ ಸಾಮ್ರಾಜ್ಯದ ವಿರುದ್ಧ ರಾಜಪೂತರು, ಮರಾಠರು ಮತ್ತು ಸಿಖ್ಖರ ವಿರೋಧಕ್ಕೆ ಕಾರಣವಾಯಿತು. 26 ಪ್ರಶ್ನೆ, ಛತ್ರಪತಿ ಶಿವಾಜಿ ಮಹಾರಾಜರ ರಾಜಧಾನಿ ಯಾವುದು? ಉತ್ತರ, ರಾಯಗಡ. ವಿವರಣೆ: 1674ರಲ್ಲಿ ರಾಯಗಡದಲ್ಲಿ ಶಿವಾಜಿಯವರ ಪಟ್ಟಾಭಿಷೇಕ ನಡೆದು ಮರಾಠ ಸಾಮ್ರಾಜ್ಯ ಅಧಿಕೃತವಾಗಿ ಪ್ರಾರಂಭವಾಯಿತು. 27 ಪ್ರಶ್ನೆ, ಶಿವಾಜಿಯವರ ಆಡಳಿತದಲ್ಲಿ ಪ್ರಮುಖ ಮಂತ್ರಿಮಂಡಲವನ್ನು ಏನೆಂದು ಕರೆಯುತ್ತಿದ್ದರು? ಉತ್ತರ, ಅಷ್ಟಪ್ರಧಾನ. ವಿವರಣೆ: ಇದು 8 ಮಂತ್ರಿಗಳ ಮಂಡಳಿಯಾಗಿದ್ದು ಪೇಶ್ವೆ, ಪ್ರಧಾನಮಂತ್ರಿ ಇದರ ಮುಖ್ಯಸ್ಥರಾಗಿದ್ದರು.
28 ಪ್ರಶ್ನೆ, ಮೂರನೇ ಪಾಣಿಪತ್ ಕದನ 1761 ಯಾರ ನಡುವೆ ನಡೆಯಿತು? ಉತ್ತರ, ಮರಾಠರು ಮತ್ತು ಅಫ್ಘಾನಿಸ್ತಾನದ ಅಹ್ಮದ್ ಶಾ ಅಬ್ದಾಲಿ. ವಿವರಣೆ: ಈ ಕದನದಲ್ಲಿ ಮರಾಠರು ಸೋಲಪ್ಪಿದ್ದರಿಂದ ಭಾರತದಲ್ಲಿ ಮರಾಠ ಸಾಮ್ರಾಜ್ಯದ ಅಧಿಕಾರ ಕುಸಿಯಲು ಕಾರಣವಾಯಿತು ಮತ್ತು ಬ್ರಿಟಿಷರ ಏಳಿಗೆಗೆ ದಾರಿಯಾಯಿತು. 29 ಪ್ರಶ್ನೆ, ಮರಾಠರ ಪ್ರಧಾನಮಂತ್ರಿಯನ್ನು ಏನೆಂದು ಕರೆಯಲಾಗುತ್ತಿತ್ತು? ಉತ್ತರ, ಪೇಶ್ವೆ. ವಿವರಣೆ: ಶಿವಾಜಿಯ ನಂತರ ಪೇಶ್ವೆಗಳ ಆಡಳಿತವು ಪ್ರಬಲವಾಯಿತು ಮತ್ತು ಇವರು ಮರಾಠ ಸಾಮ್ರಾಜ್ಯದ ನಿಜವಾದ ಅಧಿಕಾರ ಚಲಾಯಿಸುವವರಾದರು. 30 ಪ್ರಶ್ನೆ, ನಾಡಿರ್ ಶಾ ಭಾರತದ ಮೇಲೆ ದಾಳಿ ಮಾಡಿದಾಗ ಮೊಘಲ್ ದೊರೆ ಯಾರು? ಉತ್ತರ, ಮೊಹಮ್ಮದ್ ಶಾ. ವಿವರಣೆ: 1739ರಲ್ಲಿ ಪರ್ಷಿಯಾದ ನಾಡಿರ್ ಶಾ ಡೆಲ್ಲಿ ಮೇಲೆ ದಾಳಿ ಮಾಡಿ ಕೋಹಿನೂರ್ ವಜ್ರ ಮತ್ತು ಮಯೂರ ಸಿಂಹಾಸನದಂತಹ ಅಮೂಲ್ಯ ವಸ್ತುಗಳನ್ನು ಕೊಂಡೊಯ್ದನು. ವಿಭಾಗ 4, ಬ್ರಿಟಿಷರ ಆಗಮನ ಮತ್ತು ಭಾರತೀಯ ರಾಜಕೀಯದ ಬೆಳವಣಿಗೆ, ಅರೈವಲ್ ಆಫ್ ಬ್ರಿಟಿಷ್, 10 ಪ್ರಶ್ನೆಗಳು. 31 ಪ್ರಶ್ನೆ, ಭಾರತದಲ್ಲಿ ಪೋರ್ಚುಗೀಸರ ರಾಜಧಾನಿ ಯಾವುದಾಗಿತ್ತು? ಉತ್ತರ, ಗೋವಾ. ವಿವರಣೆ: 1510ರಲ್ಲಿ ಅಲ್ಬುಕರ್ಕ್ ಗೋವಾವನ್ನು ವಶಪಡಿಸಿಕೊಂಡ ನಂತರ ಅದು ಪೋರ್ಚುಗೀಸರ ಪ್ರಮುಖ ವ್ಯಾಪಾರ ಮತ್ತು ಆಡಳಿತ ಕೇಂದ್ರವಾಯಿತು. 32 ಪ್ರಶ್ನೆ, ಬ್ರಿಟಿಷರು ಮದ್ರಾಸ್ನಲ್ಲಿ ಸ್ಥಾಪಿಸಿದ ಪ್ರಥಮ ಕೋಟೆ ಯಾವುದು? ಉತ್ತರ, ಸೇಂಟ್ ಜಾರ್ಜ್ ಕೋಟೆ. ವಿವರಣೆ: ಪೋರ್ಚುಗೀಸರು ಗೋವಾ, ಡಚ್ಚರು ಪುಲಿಕಾಟ್, ಫ್ರೆಂಚರು ಪಾಂಡಿಚೇರಿಯನ್ನು ಪ್ರಮುಖ ಕೇಂದ್ರಗಳನ್ನಾಗಿ ಮಾಡಿಕೊಂಡಿದ್ದರೆ, ಬ್ರಿಟಿಷರು ಸೇಂಟ್ ಜಾರ್ಜ್ ಕೋಟೆಯಿಂದ ತಮ್ಮ ಅಧಿಕಾರವನ್ನು ವಿಸ್ತರಿಸಿದರು. 33 ಪ್ರಶ್ನೆ, ದ್ವಿ ಸರ್ಕಾರ ಪದ್ಧತಿಯನ್ನು, ಡ್ಯುವಲ್ ಗವರ್ಮೆಂಟ್, ಜಾರಿಗೆ ತಂದವರು ಯಾರು? ಉತ್ತರ, ರಾಬರ್ಟ್ ಕ್ಲೈವ್. ವಿವರಣೆ: 1765ರಲ್ಲಿ ಬಂಗಾಳದಲ್ಲಿ ಜಾರಿಗೆ ತಂದ ಈ ಪದ್ಧತಿಯಲ್ಲಿ ಬ್ರಿಟಿಷರು ಕಂದಾಯ ವಸೂಲಿ, ದಿವಾನಿ ಅಧಿಕಾರವನ್ನು ಮತ್ತು ನವಾಬರು ಆಡಳಿತ, ನಿಜಾಮತ್ ಅಧಿಕಾರವನ್ನು ಹೊಂದಿದ್ದರು. 34 ಪ್ರಶ್ನೆ, ಶಾಶ್ವತ ಭೂಕಂದಾಯ ಪದ್ಧತಿಯನ್ನು, ಪರ್ಮನೆಂಟ್ ಲ್ಯಾಂಡ್ ರೆವೆನ್ಯೂ ಸಿಸ್ಟಮ್, ಜಾರಿಗೆ ತಂದ ಗವರ್ನರ್ ಜನರಲ್ ಯಾರು? ಉತ್ತರ, ಲಾರ್ಡ್ ಕಾರ್ನ್ವಾಲಿಸ್. ವಿವರಣೆ: 1793ರಲ್ಲಿ ಜಾರಿಗೆ ಬಂದ ಈ ಪದ್ಧತಿಯು ಜಮೀನ್ದಾರರನ್ನು ಭೂಮಿಯ ಒಡೆಯರನ್ನಾಗಿ ಮಾಡಿತು ಮತ್ತು ರೈತರನ್ನು ಜಮೀನ್ದಾರರ ಕರುಣೆಗೆ ಒಳಪಡಿಸಿತು. 35 ಪ್ರಶ್ನೆ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದಲ್ಲಿ 1799 ಮಡಿದ ಮೈಸೂರಿನ ಪ್ರಮುಖ ರಾಜ ಯಾರು? ಉತ್ತರ, ಟಿಪ್ಪು ಸುಲ್ತಾನ್. ವಿವರಣೆ: ಶ್ರೀರಂಗಪಟ್ಟಣದ ಬಳಿ ಯುದ್ಧದಲ್ಲಿ ಮಡಿದ ಟಿಪ್ಪು ಸುಲ್ತಾನ್ ರವರನ್ನು ಭಾರತದ ಸ್ವಾತಂತ್ರ್ಯಕ್ಕಾಗಿ ಹೋರಾಡಿದ ಪ್ರಥಮ ಸ್ವಾತಂತ್ರ್ಯ ಯೋಧರಲ್ಲಿ ಒಬ್ಬರೆಂದು ಪರಿಗಣಿಸಲಾಗುತ್ತದೆ. 36 ಪ್ರಶ್ನೆ, ಈಸ್ಟ್ ಇಂಡಿಯಾ ಕಂಪನಿಯು ಭಾರತದ ಮೇಲೆ ಅಧಿಕಾರ ನಡೆಸಲು ಜಾರಿಗೆ ತಂದ ಮೊದಲ ಕಾಯಿದೆ ಯಾವುದು? ಉತ್ತರ, ರೆಗ್ಯುಲೇಟಿಂಗ್ ಕಾಯಿದೆ 1773. ವಿವರಣೆ: ಈ ಕಾಯಿದೆಯ ಮೂಲಕ ಬಂಗಾಳದ ಗವರ್ನರ್ರನ್ನು ಗವರ್ನರ್ ಜನರಲ್ ಎಂದು ಹೆಸರಿಸಲಾಯಿತು.
37 ಪ್ರಶ್ನೆ, ಭಾರತದಲ್ಲಿ ಇಂಗ್ಲಿಷ್ ಶಿಕ್ಷಣವನ್ನು ಪರಿಚಯಿಸಲು ಪ್ರಮುಖ ಪಾತ್ರ ವಹಿಸಿದವರು ಯಾರು? ಉತ್ತರ: Lord Macaulay, Thomas Babington Macaulay. ವಿವರಣೆ: 1835ರ ಮೆಕಾಲೆ ಮಿನಿಟ್ಸ್ ಶಿಫಾರಸ್ಸಿನ ಮೂಲಕ ಭಾರತದಲ್ಲಿ ಇಂಗ್ಲಿಷ್ ಭಾಷೆಯ ಶಿಕ್ಷಣವು ಜಾರಿಗೆ ಬಂತು. 38 ಪ್ರಶ್ನೆ, ರೌಲತ್ ಕಾಯಿದೆಯನ್ನು ಯಾವ ವರ್ಷದಲ್ಲಿ ಜಾರಿಗೆ ತರಲಾಯಿತು? ಉತ್ತರ: 1919. ವಿವರಣೆ: ಈ ಕಾಯಿದೆಯು ಯಾವುದೇ ವ್ಯಕ್ತಿಯನ್ನು ವಿಚಾರಣೆ ಇಲ್ಲದೆ ಬಂಧಿಸಲು ಬ್ರಿಟಿಷ್ ಸರ್ಕಾರಕ್ಕೆ ಅವಕಾಶ ನೀಡಿತ್ತು. ಹಾಗಾಗಿ ಇದನ್ನು ಕರಿಕಾಯಿದೆ ಎಂದು ಕರೆಯುತ್ತಾರೆ. 39 ಪ್ರಶ್ನೆ, ಬ್ರಿಟಿಷರ ಆಡಳಿತದಲ್ಲಿ ರೈತರಿಗೆ ಹೆಚ್ಚು ಸಹಾಯಕವಾದ ಭೂಕಂದಾಯ ಪದ್ಧತಿ ಯಾವುದು? ಉತ್ತರ: ರೈತವಾರಿ ಪದ್ಧತಿ, ರಯೋತ್ವಾರಿ ಸಿಸ್ಟಮ್. ವಿವರಣೆ: ಈ ಪದ್ಧತಿಯಲ್ಲಿ ರೈತರಿಗೆ ನೇರವಾಗಿ ಸರ್ಕಾರದೊಂದಿಗೆ ಸಂಬಂಧವಿರುತ್ತಿತ್ತು ಮತ್ತು ಜಮೀನ್ದಾರರ ಹಸ್ತಕ್ಷೇಪ ಇರಲಿಲ್ಲ. ಇದನ್ನು ಮದ್ರಾಸ್ ಮತ್ತು ಮುಂಬೈ ಪ್ರಾಂತಗಳಲ್ಲಿ ಜಾರಿಗೊಳಿಸಲಾಯಿತು. 40 ಪ್ರಶ್ನೆ, ಭಾರತದ ಆಡಳಿತವನ್ನು ಈಸ್ಟ್ ಇಂಡಿಯಾ ಕಂಪನಿಯಿಂದ ಬ್ರಿಟಿಷ್ ಸಾಮ್ರಾಜ್ಞಿಗೆ ಕ್ವೀನ್ ವಿಕ್ಟೋರಿಯಾ ವರ್ಗಾಯಿಸಲಾದ ವರ್ಷ ಯಾವುದು? ಉತ್ತರ: 1858. ವಿವರಣೆ: 1857ರ ದಂಗೆಯ ನಂತರ ಬ್ರಿಟಿಷ್ ಸಂಸತ್ತು ಈ ಕಾಯಿದೆಯನ್ನು ಜಾರಿಗೊಳಿಸಿ ನೇರ ನಿಯಂತ್ರಣವನ್ನು ತೆಗೆದುಕೊಂಡಿತು. ವಿಭಾಗ 5, ಭಾರತದ ಸ್ವಾತಂತ್ರ್ಯ ಸಂಗ್ರಾಮ ಪ್ರಥಮ ಹಂತ ಮತ್ತು ಸುಧಾರಣೆಗಳು, ಫ್ರೀಡಂ ಸ್ಟ್ರಗಲ್ ಫೇಸ್ 1 ಮತ್ತು ರಿಫಾರ್ಮ್ಸ್ 10 ಪ್ರಶ್ನೆಗಳು. 41 ಪ್ರಶ್ನೆ, 1857ರ ದಂಗೆಯ ಸಮಯದಲ್ಲಿ ಬ್ರಿಟಿಷ್ ಗವರ್ನರ್ ಜನರಲ್ ಯಾರು? ಉತ್ತರ: ಲಾರ್ಡ್ ಕ್ಯಾನಿಂಗ್. ವಿವರಣೆ: ಲಾರ್ಡ್ ಕ್ಯಾನಿಂಗ್ ಭಾರತದ ಕೊನೆಯ ಗವರ್ನರ್ ಜನರಲ್ ಮತ್ತು ಮೊದಲ ವೈಸರಾಯ್ ಆಗಿದ್ದರು. 42 ಪ್ರಶ್ನೆ, ಆರ್ಯ ಸಮಾಜದ ಸ್ಥಾಪಕ ದಯಾನಂದ ಸರಸ್ವತಿಯವರು ನೀಡಿದ ಪ್ರಸಿದ್ಧ ಘೋಷಣೆ ಯಾವುದು? ಉತ್ತರ: ವೇದಗಳಿಗೆ ಹಿಂತಿರುಗಿ, ಗೋ ಬ್ಯಾಕ್ ಟು ವೇದಾಸ್. ವಿವರಣೆ: ಹಿಂದೂ ಧರ್ಮದಲ್ಲಿದ್ದ ಮೂಢನಂಬಿಕೆಗಳನ್ನು ತೊಡೆದು ಹಾಕಿ ವೇದಗಳ ಮೂಲಭೂತ ತತ್ವಗಳನ್ನು ಅನುಸರಿಸುವಂತೆ ಅವರು ಕರೆ ನೀಡಿದರು. 43 ಪ್ರಶ್ನೆ, ರಾಮಕೃಷ್ಣ ಮಿಷನ್ ಅನ್ನು ಸ್ಥಾಪಿಸಿದವರು ಯಾರು? ಉತ್ತರ: ಸ್ವಾಮಿ ವಿವೇಕಾನಂದ. ವಿವರಣೆ: ತಮ್ಮ ಗುರುಗಳಾದ ರಾಮಕೃಷ್ಣ ಪರಮಹಂಸರ ಹೆಸರಿನಲ್ಲಿ ವಿವೇಕಾನಂದರು ಈ ಮಿಷನ್ ಅನ್ನು ಸ್ಥಾಪಿಸಿದರು. ಇದು ಮಾನವ ಸೇವೆಗೆ ಒತ್ತು ನೀಡುತ್ತದೆ. 44 ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಸ್ಥಾಪನೆಯಾದ ವರ್ಷ ಮತ್ತು ಸ್ಥಳ ಯಾವುದು? ಉತ್ತರ: 1885, ಮುಂಬೈ. ವಿವರಣೆ: ಎ.ಒ. ಹ್ಯೂಮ್ ಎಂಬ ಬ್ರಿಟಿಷ್ ಅಧಿಕಾರಿಯಿಂದ ಸ್ಥಾಪಿಸಲ್ಪಟ್ಟ ಇದು ಭಾರತದ ಸ್ವಾತಂತ್ರ್ಯ ಹೋರಾಟದ ಪ್ರಮುಖ ಸಂಸ್ಥೆಯಾಗಿದೆ.
44 ಪ್ರಶ್ನೆ, ಬಾಲಗಂಗಾಧರ ತಿಲಕರು ಪ್ರಾರಂಭಿಸಿದ ಪತ್ರಿಕೆಗಳು ಯಾವುವು? ಉತ್ತರ, ಮರಾಠ ಇಂಗ್ಲಿಷ್ ಮತ್ತು ಕೇಸರಿ ಮರಾಠಿ. ವಿವರಣೆ: ಈ ಪತ್ರಿಕೆಗಳ ಮೂಲಕ ಬಾಲಗಂಗಾಧರ ತಿಲಕರು ಸ್ವಾತಂತ್ರ್ಯ ಹೋರಾಟ ಮತ್ತು ರಾಷ್ಟ್ರೀಯ ಜಾಗೃತಿಯನ್ನು ಮೂಡಿಸಿದರು. 45 ಪ್ರಶ್ನೆ, ಲಾಲ್ ಬಾಲ್ ಪಾಲ್ ಎಂದು ಯಾವ ಮೂವರು ನಾಯಕರನ್ನು ಕರೆಯಲಾಗುತ್ತಿತ್ತು? ಉತ್ತರ, ಲಾಲಾ ಲಜಪತ್ ರಾಯ್, ಬಾಲಗಂಗಾಧರ ತಿಲಕ್, ಬಿಪಿನ್ ಚಂದ್ರ ಪಾಲ್. ವಿವರಣೆ: ಇವರು ಕಾಂಗ್ರೆಸ್ನ ತೀವ್ರವಾದಿ ಗುಂಪಿಗೆ ಸೇರಿದ ನಾಯಕರಾಗಿದ್ದು, ಬ್ರಿಟಿಷರ ವಿರುದ್ಧದ ಹೋರಾಟಕ್ಕೆ ಕರೆ ನೀಡಿದ್ದರು. 46 ಪ್ರಶ್ನೆ, ಬಂಗಾಳ ವಿಭಜನೆಯನ್ನು 1905 ವಿರೋಧಿಸಿ ಪ್ರಾರಂಭವಾದ ಚಳುವಳಿ ಯಾವುದು? ಉತ್ತರ, ಸ್ವದೇಶಿ ಚಳುವಳಿ. ವಿವರಣೆ: ಭಾರತೀಯರು ಬ್ರಿಟಿಷರ ವಸ್ತುಗಳನ್ನು ಬಹಿಷ್ಕರಿಸಿ ದೇಶಿ ಸ್ವದೇಶಿ ವಸ್ತುಗಳನ್ನು ಬಳಸುವ ಮೂಲಕ ಪ್ರತಿಭಟಿಸಿದರು. 47 ಪ್ರಶ್ನೆ, ಮುಸ್ಲಿಂ ಲೀಗ್ ಸ್ಥಾಪನೆಯಾದ ವರ್ಷ ಯಾವುದು? ಉತ್ತರ, 1906. ವಿವರಣೆ: ಮುಸ್ಲಿಂ ಸಮುದಾಯದ ಹಕ್ಕುಗಳನ್ನು ರಕ್ಷಿಸುವ ಉದ್ದೇಶದಿಂದ ಢಾಕಾ, ಬಾಂಗ್ಲಾದೇಶದಲ್ಲಿ ಈ ಸಂಘಟನೆ ಸ್ಥಾಪನೆಯಾಯಿತು. 48 ಪ್ರಶ್ನೆ, ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ನ ಪ್ರಥಮ ಮಹಿಳಾ ಅಧ್ಯಕ್ಷರು ಯಾರು? ಉತ್ತರ, ಅನ್ನಿ ಬೆಸೆಂಟ್. ವಿವರಣೆ: ಇವರು 1917ರಲ್ಲಿ ಕಾಂಗ್ರೆಸ್ನ ಅಧ್ಯಕ್ಷರಾದರು. ಇವರು ಹೋಮ್ ರೂಲ್ ಚಳುವಳಿಯ ಪ್ರಮುಖ ನಾಯಕಿ ಕೂಡ ಹೌದು. 49 ಪ್ರಶ್ನೆ, ಗಾಂಧೀಜಿಯವರು ಭಾರತದಲ್ಲಿ ನಡೆಸಿದ ಮೊದಲ ಸತ್ಯಾಗ್ರಹ ಯಾವುದು? ಉತ್ತರ, ಚಂಪಾರಣ್ ಸತ್ಯಾಗ್ರಹ, 1917. ವಿವರಣೆ: ಬಿಹಾರದ ಚಂಪಾರಣ್ನಲ್ಲಿ ಬ್ರಿಟಿಷರು ಒತ್ತಾಯಿಸುತ್ತಿದ್ದ ನೀಲಿ ಬೇಸಾಯ, ಇಂಡಿಗೋ ಕಲ್ಟಿವೇಶನ್ ಪದ್ಧತಿಯನ್ನು ವಿರೋಧಿಸಿ ಈ ಸತ್ಯಾಗ್ರಹ ನಡೆಸಲಾಯಿತು. ವಿಭಾಗ 6, ಭಾರತದ ಸ್ವಾತಂತ್ರ್ಯ ಸಂಗ್ರಾಮ, ಗಾಂಧಿ ಯುಗ ಮತ್ತು ಸ್ವಾತಂತ್ರ್ಯ, ಫ್ರೀಡಂ ಸ್ಟ್ರಗಲ್, ಗಾಂಧಿ ಏರಾ ಮತ್ತು ಇಂಡಿಪೆಂಡೆನ್ಸ್, 10 ಪ್ರಶ್ನೆಗಳು. 51 ಪ್ರಶ್ನೆ, ಜಲಿಯನ್ ವಾಲಾ ಬಾಗ್ ದುರಂತಕ್ಕೆ ಕಾರಣನಾದ ಬ್ರಿಟಿಷ್ ಅಧಿಕಾರಿ ಯಾರು? ಉತ್ತರ, ಜನರಲ್ ಡೈಯರ್. ವಿವರಣೆ: 1919ರ ಏಪ್ರಿಲ್ 13ರಂದು ಇವನ ಆದೇಶದ ಮೇರೆಗೆ ಅಮೃತಸರದಲ್ಲಿ ಸೇರಿದ್ದ ಜನರ ಮೇಲೆ ಗುಂಡಿನ ದಾಳಿ ನಡೆಸಲಾಯಿತು. 52 ಪ್ರಶ್ನೆ, ಅಸಹಕಾರ ಚಳುವಳಿಯನ್ನು, ನಾನ್ ಕೋಆಪರೇಷನ್ ಮೂವ್ಮೆಂಟ್, ಹಿಂತೆಗೆದುಕೊಳ್ಳಲು ಕಾರಣವಾದ ಘಟನೆ ಯಾವುದು? ಉತ್ತರ, ಚೌರಿ ಚೌರಾ ಘಟನೆ. ವಿವರಣೆ: 1922ರಲ್ಲಿ ಉತ್ತರ ಪ್ರದೇಶದ ಚೌರಿ ಚೌರಾ ಎಂಬಲ್ಲಿ ಪ್ರತಿಭಟನಾಕಾರರು ಪೊಲೀಸ್ ಠಾಣೆಗೆ ಬೆಂಕಿ ಹಚ್ಚಿದ್ದರಿಂದ ಗಾಂಧೀಜಿ ಅಹಿಂಸೆಯ ಕಾರಣದಿಂದ ಚಳುವಳಿಯನ್ನು ನಿಲ್ಲಿಸಿದರು. 53 ಪ್ರಶ್ನೆ, ಸೈಮನ್ ಕಮಿಷನ್ ಅನ್ನು ಭಾರತೀಯರು ಏಕೆ ವಿರೋಧಿಸಿದರು? ಉತ್ತರ, ಕಮಿಷನ್ನಲ್ಲಿ ಒಬ್ಬರು ಭಾರತೀಯ ಸದಸ್ಯರಿಲ್ಲದ ಕಾರಣ. ವಿವರಣೆ: 1927ರಲ್ಲಿ ಭಾರತದ ಸಂವಿಧಾನಾತ್ಮಕ ಸುಧಾರಣೆಗಳನ್ನು ಪರಿಶೀಲಿಸಲು ರಚಿಸಲಾದ ಈ ಆಯೋಗದಲ್ಲಿ ಭಾರತೀಯರನ್ನು ಸೇರಿಸಿರಲಿಲ್ಲ. ಹಾಗಾಗಿ ಇದನ್ನು ವಿರೋಧಿಸಲಾಯಿತು.
54 ಪ್ರಶ್ನೆ, ಮಹಾತ್ಮ ಗಾಂಧೀಜಿಯವರು ಆರಂಭಿಸಿದ ಕಡೇ ಚಳುವಳಿ ಯಾವುದು? ಉತ್ತರ, ಕ್ವಿಟ್ ಇಂಡಿಯಾ ಚಳುವಳಿ 1942. ವಿವರಣೆ: 1942ರ ಆಗಸ್ಟ್ 8ರಂದು ಮುಂಬೈಯಲ್ಲಿ ಆರಂಭವಾದ ಈ ಚಳುವಳಿಯ ಸಂದರ್ಭದಲ್ಲಿ ಗಾಂಧೀಜಿ ಮಾಡು ಇಲ್ಲವೇ ಮಡಿ ಎಂಬ ಘೋಷಣೆ ನೀಡಿದರು. 55 ಪ್ರಶ್ನೆ, ಸುಭಾಷ್ ಚಂದ್ರ ಬೋಸ್ ಅವರಿಗೆ ನೇತಾಜಿ ಎಂಬ ಬಿರುದನ್ನು ನೀಡಿದವರು ಯಾರು? ಉತ್ತರ, ಅಡಾಲ್ಫ್ ಹಿಟ್ಲರ್. ವಿವರಣೆ: ಜರ್ಮನ್ ನಾಯಕರಾದ ಹಿಟ್ಲರ್ ರವರು ಬೋಸ್ ರವರ ನಾಯಕತ್ವವನ್ನು ಮೆಚ್ಚಿ ಈ ಬಿರುದನ್ನು ನೀಡಿದರು. 56 ಪ್ರಶ್ನೆ, ಭಾರತವನ್ನು ವಿಭಜಿಸುವ ನಿರ್ಧಾರವನ್ನು ಯಾವ ಯೋಜನೆ ಪ್ಲಾನ್ ಅಡಿಯಲ್ಲಿ ತೆಗೆದುಕೊಳ್ಳಲಾಯಿತು? ಉತ್ತರ, ಮೌಂಟ್ ಬ್ಯಾಟನ್ ಯೋಜನೆ. ವಿವರಣೆ: ಭಾರತದ ಕೊನೆಯ viceroy Lord Mountbatten June 3, 1947ರಂದು ಭಾರತವನ್ನು ಭಾರತ ಮತ್ತು ಪಾಕಿಸ್ತಾನ ಎಂದು ವಿಭಜಿಸುವ ಯೋಜನೆಯನ್ನು ಪ್ರಕಟಿಸಿದರು. 57 ಪ್ರಶ್ನೆ, ಭಾರತದ ಸಂಸ್ಥಾನಗಳನ್ನು ಒಕ್ಕೂಟಕ್ಕೆ ವಿಲೀನಗೊಳಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದವರು ಯಾರು? ಉತ್ತರ, ಸರ್ದಾರ್ ವಲ್ಲಭಭಾಯಿ ಪಟೇಲ್. ವಿವರಣೆ: ಸ್ವಾತಂತ್ರ್ಯದ ನಂತರ ವಿವಿಧ ಸಂಸ್ಥಾನಗಳನ್ನು ಪ್ರಿನ್ಸ್ಲಿ ಸ್ಟೇಟ್ಸ್ ಬಲವಂತದಿಂದ ಅಥವಾ ಒಪ್ಪಂದದ ಮೂಲಕ ಭಾರತ ಒಕ್ಕೂಟಕ್ಕೆ ಸೇರಿಸುವ ಕಾರ್ಯವನ್ನು ಇವರು ಯಶಸ್ವಿಯಾಗಿ ನಿರ್ವಹಿಸಿದರು. 58 ಪ್ರಶ್ನೆ, ಸಂವಿಧಾನ ರಚನಾ ಸಭೆಯ ಅಧ್ಯಕ್ಷರಾಗಿ ಯಾರು ಕಾರ್ಯ ನಿರ್ವಹಿಸಿದರು? ಉತ್ತರ, ಡಾ. ರಾಜೇಂದ್ರ ಪ್ರಸಾದ್. ವಿವರಣೆ: ಡಾ. ಬಿ. ಆರ್. ಅಂಬೇಡ್ಕರ್ ಅವರು ಕರಡು ಸಮಿತಿ ಅಧ್ಯಕ್ಷರಾಗಿದ್ದರೆ, ಡಾ. ರಾಜೇಂದ್ರ ಪ್ರಸಾದ್ ಅವರು ಸಂಪೂರ್ಣ ಸಭೆಯ ಅಧ್ಯಕ್ಷರಾಗಿದ್ದರು ಮತ್ತು ನಂತರ ಭಾರತದ ಮೊದಲ ರಾಷ್ಟ್ರಪತಿಯಾದರು. 59 ಪ್ರಶ್ನೆ, ಭಾರತ ಗಣರಾಜ್ಯವಾದ ದಿನಾಂಕ ಯಾವುದು? ಉತ್ತರ, ಜನವರಿ 26, 1950. ವಿವರಣೆ: ಈ ದಿನಾಂಕದಂದು ಭಾರತದ ಸಂವಿಧಾನವು ಜಾರಿಗೆ ಬಂದಿತು ಮತ್ತು ಅಂದಿನಿಂದ ನಾವು ಗಣರಾಜ್ಯೋತ್ಸವವನ್ನು ಆಚರಿಸುತ್ತೇವೆ. 60 ಪ್ರಶ್ನೆ, ಭಾರತದ ಸಂವಿಧಾನದಲ್ಲಿ ಈಗಿನ ವಿಧಿಗಳ ಆರ್ಟಿಕಲ್ಸ್ ಸಂಖ್ಯೆ ಎಷ್ಟು? ಉತ್ತರ, 470ಕ್ಕಿಂತ ಹೆಚ್ಚು. ವಿವರಣೆ: ಸಂವಿಧಾನಕ್ಕೆ ಕಾಲಕಾಲಕ್ಕೆ ತಿದ್ದುಪಡಿಗಳನ್ನು ತಂದಿರುವುದರಿಂದ ವಿಧಿಗಳ ಸಂಖ್ಯೆ 395ರಿಂದ ಹೆಚ್ಚಾಗಿ ಪ್ರಸ್ತುತ 470ಕ್ಕಿಂತ ಹೆಚ್ಚಿದೆ. ಎನ್ಎಂಎಂಎಸ್ ಪರೀಕ್ಷೆಗೆ ತಯಾರಿ ಪ್ರೇರಣಾ ಸಂದೇಶ. ಎನ್ಎಂಎಂಎಸ್ ವಿದ್ಯಾರ್ಥಿಗಳೇ, ನಿಮ್ಮ ಸಿದ್ಧತೆ ಮತ್ತು ಜ್ಞಾನಾರ್ಜನೆಯ ಪ್ರಯತ್ನಗಳು ಅಭಿನಂದನಾರ್ಹ. ಇತಿಹಾಸದ ಈ ಮೂರನೇ ಭಾಗವನ್ನು ನೀವು ಪೂರ್ಣಗೊಳಿಸಿದ್ದೀರಿ. ಈ ಪ್ರಶ್ನೋತ್ತರಗಳು ನಿಮಗೆ ಪರೀಕ್ಷಾ ಸಿದ್ಧತೆಯಲ್ಲಿ ದೃಢ ವಿಶ್ವಾಸ ನೀಡಲಿ. ಇಂತಹ ಉಪಯುಕ್ತ ಶೈಕ್ಷಣಿಕ ವಿಷಯಗಳಿಗಾಗಿ ಮತ್ತು ಮುಂಬರುವ ಪ್ರಶ್ನೋತ್ತರ ಸರಣಿಗಳನ್ನು ಭೂಗೋಳ, ಪೌರನೀತಿ, ವಿಜ್ಞಾನ ತಪ್ಪದೇ ವೀಕ್ಷಿಸಲು ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಶುಭವಾಗಲಿ.